ಈಗ ಕಾಂಗ್ರೆಸ್ ಸರ್ಕಾರ ಸಾಲು ಸಾಲಾಗಿ ಹಗರಣಗಳನ್ನ ಮಾಡಿದೆ, ಈಗ ಬೆಳಕಿಗೆ ಬರ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕಳೆದ ಒಂದು ವರ್ಷ 3 ತಿಂಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸುಮಾರು ಹಗರಣಗಳು ಇವತ್ತು ಮಾಡಿದ್ದಾರೆ. ಅದರಲ್ಲೂ SC ST ಜನಾಂಗಕ್ಕೆ ಇವತ್ತು ಇವ್ರು ಮಾಡಿದಂಥ ಅನೇಕ ಹಗರಣಗಳು ಇವತ್ತು ಬೀದಿ ಪಾಲುಗಳಿವೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಸುಮಾರು 189 ಕೋಟಿ ರೂಪಾಯಿ ಹಗರಣ. ಇತಿಹಾಸದಲ್ಲಿ ಈ ಥರ ಬ್ಯಾಂಕಿಂದ ಬ್ಯಾಂಕ್ಗೆ, ಬ್ಯಾಂಕಿಂದ ಬಾರುಗಳಿಗೆ, ಹೋಟೆಲ್ಗಳಿಗೆ ಅಕೌಂಟ್ ವರ್ಗಾವಣೆ ಮಾಡಿರುವಂಥದ್ದು ಬಡವರು ಸರ್ಕಾರ ದುಡ್ಡು, ಅದು ಅಕ್ಷಮ್ಯ ಅಪರಾಧ. ಅದಕ್ಕೋಸ್ಕರ ಈ ಕೇಸು CBIಗೆ ಹೋಗ್ಬೇಕು, ಯಾರು ಅರೆಸ್ಟ್ ಆಗಿದ್ದಾರೆ ಮಂತ್ರಿ ಶಿಕ್ಷೆ ಆಗಬೇಕು ಅಂತ ಒಂದು, ಇದರಲ್ಲೂ ಕೂಡ ಮುಖ್ಯಮಂತ್ರಿಯ ನೇರ ಪಾತ್ರ ಇದೆ. ಎರಡನೇದು, MUDA ಹಗರಣದಲ್ಲಿ ಒಬ್ಬ SC ಜನಾಂಗದ ಜಾಗ ಏನಿತ್ತು, ಈ ಜಾಗವನ್ನ ಅವನು ಸತ್ತೋದ್ಮೇಲೆ ಡಿನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ ಆ ಜಾಗನ. ಅದಾದ್ಮೇಲೆ ಮುಖ್ಯಮಂತ್ರಿಗಳು 14 ಸೈಟ್ನ ಎಲ್ಲೋ ಒಂದ್ ಕಡೆ ಇರುವಂಥ ಹಳ್ಳಿನಲ್ಲಿರುವಂಥ ಜಾಗವನ್ನ ಸಿಟಿಗೆ ವರ್ಗಾವಣೆ ಮಾಡಿ 50-50 ಅನುಮಾನ ಮಾಡೋದು ಅಕ್ಷಮ್ಯ ಅಪರಾಧ. ಆ ದೃಷ್ಟಿಯಿಂದ ಇದ್ರ ಬಗ್ಗೆ ದೊಡ್ಡ ಹೋರಾಟ ನಡೀತಾ ಇದೆ. ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಈ ಕೇಸು CBI ಕೊಡಬೇಕು ಅಂತ ಆಗ್ರಹ ಮಾಡಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಸರ್, ಈಗ ಗವರ್ನರ್ ಅವರು ಸುಮಾರು 10 ದಿನಗಳ ಮೇಲಾಗಿದೆ ಸಮನ್ಸ್ ಇಶ್ಯೂ ಮಾಡಿ, ಒಂದು ನೋಟಿಸ್ ಇಶ್ಯೂ ಮಾಡಿ ಸಿದ್ದರಾಮಯ್ಯ ಅವ್ರಿಗೆ, ಇನ್ನೂ ಅವರು ರಿಪ್ಲೈ ಮಾಡಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವರು ಆಕ್ಚುಲಿ ಡೆಲ್ಲಿಗೆ ಹೋಗಿದ್ರು, ನಿನ್ನೆ ಏನೋ ಬಂದಿದ್ದಾರೆ ಅಂತ ಕಾಣಿಸುತ್ತೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಅದು ಅಪ್ಪಿತಪ್ಪಿ ಅದೇನಾರೋ FIR ಆದ್ಮೇಲೆ ಅವರು ರಾಜೀನಾಮೆ ಕೊಡಬೇಕು. ಒಂದು ಕ್ಷಣ ಕೂಡ ಅಧಿಕಾರ ಇರೋಕ್ಕಾಗಲ್ಲ. ಯಾಕೆಂದ್ರೆ ಇನ್ನೇ ಯಡಿಯೂರಪ್ಪನವ್ರು ಕೂಡ CBI ಆ ಹಗರಣವನ್ನ ಲೋಕಾಯುಕ್ತ ಹೋದ್ಮೇಲೆ ರಾಜೀನಾಮೆ ಕೊಟ್ಟರು. ಆ ದೃಷ್ಟಿಯಿಂದ ಅವರು ಒಳ್ಳೆ ಮನುಷ್ಯ, ನಾನು ಅಹಿಂದ ನಾಯಕ ಅಂತ ಹೇಳಿದ್ಮೇಲೆ ಒನ್ಸ್ FIR ಆಯ್ತು ಅಂತಂದ್ರೆ ಅವ್ರು ಇಮ್ಮಿಡಿಯೇಟ್ ರಾಜೀನಾಮೆಯನ್ನ ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ.
ಸರ್, ಇನ್ನು ಸರ್ಕಾರ ಬಂದು 2 ವರ್ಷ ಆಗ್ತಾ ಬಂದಿಲ್ಲ, ಆದ್ರೆ ಅಷ್ಟು ಬೇಗ ಗ್ಯಾರಂಟಿ ಯೋಜನೆಗಳು ಒಂದೊಂದನ್ನ ಬ್ರೇಕ್ ಆಗ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇವತ್ತು ಸಾಲದ ಹೊರೆಯಲ್ಲಿ ಈ ಸರ್ಕಾರ ಇದೆ, ಪಾಪರುಗಳಾಗಿದೆ. ಯಾರ್ಯಾರಿಗೆ ಅಮಾಯಕರು ಇವತ್ತು ಎಲ್ಲ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂದ್ರು ಸುಮಾರು ಮನೆಗಳಿಗೆ ಇವತ್ತು 100 ರೂಪಾಯಿ ಕೂಡ ಹೋಗಿಲ್ಲ 5-6 ತಿಂಗಳಿಂದ. ಎಷ್ಟು ಜನ ಮೋಸ ಮಾಡಿ ಇವತ್ತು ಓಟ್ ಹಾಕ್ಸ್ಕೊಂಡಿದ್ದಾರೆ, ಜನ ಅಬ್ಸರ್ವ್ ಮಾಡ್ತಿದ್ದಾರೆ. ಇವತ್ತು KSRTCನಲ್ಲಿ ಅನೇಕ ಇವತ್ತು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಇವತ್ತು ಸಾಲ ಆಗಿದೆ, ಸಾಲಗಳು ಮಾಡ್ತಾ ಇದ್ದಾರೆ, ಲಾಸಲ್ಲಿದೆ. ಇವತ್ತು ಬೆಸ್ಕಾಮಲ್ಲಿ ಇವತ್ತು ಒಂದ್ ಕಡೆ ಬೆಣ್ಣೆ ಒಂದ್ ಕಡೆ ಸುಣ್ಣ ಹಚ್ಚೋ ಥರ ಒಳ್ಳೆ ಇವ್ರಿಗೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಮಿಕ್ಕದವ್ರಿಗೆ ಬಡವರಿಗೆ ಫ್ರೀ ಅಂತ ಅಲ್ಲೂ ಕೂಡ ಸಮಸ್ಯೆ ಆಗಿದೆ.
ಈ ದೃಷ್ಟಿಯಿಂದ ಎಲ್ಲೋ ಒಂದ್ ಕಡೆ ಇವ್ರು ಏನು ಮಾಡಿದ್ದಾರೆ ಎಲ್ಲವೂ ಕೂಡ ಟೋಟಲ್ ಫೇಲ್ಯೂರ್. ಜನಗಳಿಗೆ ಮಂಕ್ ಬೂದಿ ಎರಚಿದ್ದಾರೆ. ಇದ್ರ ಬಗ್ಗೆ ಜನ ಆಲ್ರೆಡಿ ನೋಡ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಆಗ್ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಮತ್ತೆ ಅಧಿಕಾರಕ್ಕೆ ಬರ್ತೀವಿ. ಯಾಕೆಂದ್ರೆ ನಾವು ನಡೆದಂತ ನುಡಿ ಮಾಡಿ ಯಡಿಯೂರಪ್ಪನವರು ಏನು ಹೇಳಿದ್ರು ಅದೆಲ್ಲ ಕೂಡ ಮಾಡಿದ್ದಾರೆ. ಬೊಮ್ಮಾಯಿ ಸರ್ಕಾರ ಮಾಡಿದೆ, ಬೆಂಗಳೂರು ಡೆವಲಪ್ಮೆಂಟ್ ಮಾಡಿದೆ. ಬ್ರ್ಯಾಂಡ್ ಬೆಂಗಳೂರು DK Shivakumar ಹೇಳ್ತಾರೆ, 1 ರೂಪಾಯಿ ಒಂದು ನಯಾ ಪೈಸೆ ಇಲ್ಲ. ರಸ್ತೆಲಿ ಹೋಗಿ ಎಷ್ಟು ಗುಂಡಿಗಳಿದೆ, ಏನು ಪಾರ್ಕ್ ಡೆವಲಪ್ಮೆಂಟ್ ನೋಡಿ, ಯಾವ ಡೆವಲಪ್ಮೆಂಟು ಇಲ್ಲ. ಬೆಂಗಳೂರು ಶಾಸಕರಿಗೆ ಒಂದು ನಯಾ ಪೈಸಾ ಕೊಟ್ಟಿಲ್ಲ, ಒಂದು ನಯಾ ಪೈಸಾ, ಇನ್ಕ್ಲೂಡಿಂಗ್ ಕಾಂಗ್ರೆಸ್ MLA ಕೂಡ 1 ರೂಪಾಯಿ ಕೊಟ್ಟಿಲ್ಲ. ಆ ದೃಷ್ಟಿಯಿಂದ ದುಡ್ಡಿಲ್ಲ ಇವ್ರ ಹತ್ರ. ಎಲ್ಲ ದುಡ್ಡು ತಗೊಂಡೋಗಿ ಗ್ಯಾರಂಟಿ ಯೋಜನೆಗೆ ಅಂತ ಹಾಕ್ತಾರೆ. ಅಲ್ಲೂ ಕೂಡ ಜನ ಏನೂ ಕೂಡ ಅಲ್ಲೂ ಕೂಡ ನಿರೀಕ್ಷಣೆ ಮಾಡೋಷ್ಟು ಆಗ್ತಿಲ್ಲ. ಎಲ್ಲೋ ಒಂದ್ ಕಡೆ ಇದು ಭ್ರಷ್ಟ ಆಗಿದೆ. ಪೊಲೀಸ್ ಕಲಬುರಗಿನಲ್ಲಿ ಪೊಲೀಸ್ ಒಬ್ಬ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅವ್ರ ಹೆಂಡತಿ ಕೂಡ ಹೇಳಿದ್ದಾರೆ, ದುಡ್ಡು ಡಿಮ್ಯಾಂಡ್ ಮಾಡಿದ್ರು, ಇದನ್ನ ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಎಲ್ಲ ಕಡೆ ಲಂಚ. ಗೃಹ ಇಲಾಖೆನಲ್ಲಿ ಕೂಡ ಇವತ್ತು ಲಂಚ ಇವತ್ತು ತಾಂಡವಾಡ್ತಾ ಇದೆ. ಒಟ್ಟಾರೆ ಈ ಸರ್ಕಾರ, ಈ ಮಂತ್ರಿಗಳು ನಾಲಾಯಕು ಅಂತ ಕೇಳ್ತಾರೆ.